ಸರ್, ಇದು ಮೈಸೂರು ಮೆಡಿಕಲ್ ಕಾಲೇಜ್ನಲ್ಲಿ ಇವ್ರದ್ದು ಎಂಕ್ವೈರಿ ಮಾಡಿದ್ವಿ, ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಎಲ್ಲ ಮಾಡಿದ್ವಿ. ಸೊ ಆ್ಯಕ್ಚುಲಿ ಇವ್ರ ಹೆಸರು ಡಾಕ್ಟರ್ ಪ್ರಸಾದ್ ಅಂತ.
ಹಾಂ,
ಅವರು ಇಲ್ಲೇ ಮೈಸೂರು ಮೆಡಿಕಲ್ ಕಾಲೇಜ್ನಲ್ಲೇ medicine M B B S ಮುಗಿಸಿ ಮತ್ತು ಸ ಇದು ವಾರ್ಡ್ನಲ್ಲೆಲ್ಲ ಇವರು ವರ್ಕ್ ಮಾಡಿದ್ದಾರೆ ಅಂತ ಹೇಳಿದರು. ಅಲ್ಲಿ ಅಲ್ಲ ಇವ್ರ ಪೀರಿಯಡಲ್ಲಿ ಒಬ್ಬರು ಇವರಿದ್ರಲ್ಲ, ಯಾರು ಸರ್ ನಿಮ್ಮ M S medical superintendent
ಓಕೆ,
Medical superintendent Geetha Geetha Avadhani madam.
Geetha Avadhani, ಹಾಂ ಗೀವತ್ ಗೀತಾ ಅವಧಾನಿ ಮೇಡಮ್ ಇದ್ರಲ್ಲ ಮೆಡಿಕಲ್ ಸೂಪ್ರೆಂಟು, ಆ ಟೈಮಲ್ಲಿ ಆ ಟೈಮಲ್ಲಿ ಇವರು ಅಲ್ಲಿ ಎಮ್ ಬಿ ಬಿ ಎಸ್ ಮಾಡಿ ಅವರು ಅಲ್ಲಿ ವರ್ಕ್ ಮಾಡಿದ್ದಾರೆ ಅಂತ ಡೀಟೇಲ್ ಮಾಹಿತಿ ಬಂದಿದೆ.
ಹಾಂ ಹಾಂ ಹಾಂ, ಚೂರು ನೀರು ಕೊಡಿ. ಮಾಹಿತಿ ಬಂದಿದೆ. ಓಕೆ,
ಸೊ ನಾವು ಅವರಿಗೆ ಸೈಕ್ಯಾಟ್ರಿಕ್ ಡಿಪಾರ್ಟ್ಮೆಂಟಲ್ಲಿ ಕೌನ್ಸಿಲಿಂಗ್ ಎಲ್ಲ ಮಾಡಿಸಿದ್ದೀವಿ. ಅವ್ರು ಹೇಳಿದ್ರು ನೋಡೋಣ, ಇಂಪ್ರೂವ್ಮೆಂಟ್ ಆದರೆ ಕಳಿಸ್ಕೊಡಿ ಕೊಡಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹೇಳಿದ್ದಾರೆ.
ಹಾಂ, ಅವ್ರಿಗೆ ಸದ್ಯ ಪೇರೆಂಟ್ಸ್ ಯಾರೂ ಇಲ್ಲ.
ಸೊ ಇವ್ರಿಗೆ ಪೇರೆಂಟ್ಸ್ಗಳು ಯಾರು?
ಬಟ್ ಅವರು ಲಾಸ್ಟಲ್ಲಿ ಎಲ್ಲ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿತ್ತಂತೆ ಅವ್ರಿಗೆ.
ಹಾಂ,
ಆಕ್ಸಿಡೆಂಟ್ ಆಗಿ ಆವಾಗಲಿಂದ ಸ್ವಲ್ಪ ಈ ಥರ ಆಗಿದ್ದಾರೆ ಅಂತ ಅಲ್ಲಿ ಇರೋರು ಒಬ್ಬರು ಸ್ಟಾಫ್, ಇವ್ರ ಜೊತೆ ಇದ್ದವರು ಒಬ್ಬರು ಹೇಳಿದರು ಅಷ್ಟೆ.
ಓಕೆ, ಇವ್ರ ಜೊತೆಲಿರೋಲಿಗೆ ದೊಡ್ಡ ದೊಡ್ಡ ಡಾಕ್ಟರ್ಗಳಾಗಿದ್ದಾರೆ
ಹೌದು, ಅಲ್ಲಿ ಆ್ಯಕ್ಚುಲಿ ರಿಟೈರ್ಡ್ ಆಗಿದ್ದಾರೆ,
ಇವ್ರ ಕ್ಲಾಸ್ಮೇಟ್ಸ್ ಎಲ್ಲ ಇದ್ದಾರೆ ಮೈಸೂರಲ್ಲಿ.
ಇದ್ದಾರೆ.
ಹಾಂ,
ಕ್ಲಾಸ್ಮೇಟ್ಸ್ ಇದ್ದಾರೆ. ಅಲ್ಲಿರೋರು ಸ್ವಲ್ಪ ಬೇರೆ ಕಡೆ ರಿಟೈರ್ಡ್ ಇದಾಗಿದ್ದಾರೆ, ಟ್ರಾನ್ಸ್ಫರ್ ಆಗಿದ್ದಾರೆ ಅಂತ ಹೇಳಿದ್ರು ಸರ್.
ಹಾಂ, ಓಕೆ. ಇವ್ರು ಬಂದಾಗ ಯಾವ ಸ್ಟೇಟಸಲ್ಲಿದ್ದರು, ಇವಾಗ ಹೇಗಿದೆ?
ಇವರೇ.
ಇನ್ನೂ ಬೇಕಾ ಟ್ರೀಟ್ಮೆಂಟು?
ಹಾಂ ಸರ್, ಬೇಕಾಗುತ್ತೆ ಮುಂಚೆಗಿಂತ.
ಇಲ್ಲಿ as such is very silent man, very cooperative, silent
ಹೌದು,
ಹ್ಞೂ,
ಅಂತ ವೈಲೆಂಟ್ ಏನಿರಲಿಲ್ಲ. ಬಟ್ he is under
ಅವ್ರು ಬಂದಾಗ ಹೆಸರು ಒಬ್ಬರು ಪುರುಷೋತ್ತಮ್ ಅಂತ ಹೇಳಿದ್ದಾರೆ. ಬಟ್ ಅವ್ರ ರಿಯಲ್ ಹೆಸರು ಬಂದು ಡಾಕ್ಟರ್ ಪ್ರಸಾದ್ ಅಂತ ಸರ್.
ಓಕೆ. ಸ್ವಂತ ಊರು ಮೈಸೂರೇನಾ?
ಇಲ್ಲ, ಅವರು ತುಮಕೂರು ಅಂತ ಹೇಳಿ.
ತುಮಕೂರು ಅಂತ ಹೇಳ್ತಾರೆ.
ಅವ್ರ ಕಡೆಯವ್ರು ಯಾರು ಬರಲಿಲ್ವಾ ಸರ್? ನಿಮ್ಮ ಮಗನ ಎಮ್ ಬಿ ಬಿ ಎಸ್ ಎಲ್ಲ ಮಾಡಿಸಿ?
ಇಲ್ಲಿವರೆಗೆ ಯಾರು ಬಂದಿಲ್ಲ.
ಇಲ್ಲ ಸರ್, ಅವ್ರ ಕಡೆಯವ್ರು ಯಾರೂ ಇಲ್ಲ ಅಂತ.
ಯಾರೂ ಇಲ್ಲ.
ಬಟ್ ಅವ್ರಿಗೆ ಅಡ್ರೆಸ್ ಎಲ್ಲ ಮರ್ತೋಗಿದೆ ಅಂತ ಹೇಳಿದ್ರು.
ಹಾಂ, ಆದರೂ ಸ್ಟೇಷನೆಲ್ಲ ಹುಡುಕಿದಾಗ ನಿಮಗೂ ಕೂಡ ಒಂದು ಲೆಟ್ರ್ಗಳು ಬರುತ್ತೆ ಇಲ್ಲೂ, ಈ ಥರ ಯಾರೋ ಪರ್ಸನ್ ಮಾಡಿದ್ವಿ ಸರ್.
ಅವರೇ ಹೇಳಿದ್ರು ಅಡ್ರೆಸ್ಸು ಆ ಥರ ಯಾವುದೋ ಬಂದಿಲ್ಲ. ಮಾಡಿದ್ದೀವಿ, ಅವರು ಹೇಳಿರೋ ಅಡ್ರೆಸ್ಸಿಗೆ ಪೋಸ್ಟ್ ಕೂಡ ಕಳಿಸಿದ್ದೀವಿ ಸರ್, ಯಾರದು ರೆಸ್ಪಾನ್ಸ್ ಬಂದಿಲ್ಲ.
ಇದು ಯೂನಿಫಾರ್ಮ್ ಇವ್ರು ಕೊಟ್ಟಿರೋದು ನಿಮಗೆ?
ಹ್ಞೂ,
ಬೆಳಗ್ಗೆ ಏನು ತಿಂದ್ರಿ?
ಬೆಳಿಗ್ಗೆ ಬಾತು
ಬಾತ್ ತಿಂದ್ರಾ? ಹೊಟ್ಟೆ ತುಂಬ ಕೊಡ್ತಾರಾ?
ಹಾಂ ಕೊಡಿ.
ಓಕೆ, ಡ್ರೆಸ್ ಹಾಕಿರೋ ಚೆನ್ನಾಗಿದೆ, ಕೆಂಪಗಿದೆ.
ಪುರುಷೋತ್ತಮ್ ಅಂತ,
ಬರೀ ಪುರುಷೋತ್ತಮ ಅಥವಾ ಡಾಕ್ಟರ್ ಪುರುಷೋತ್ತಮ?
ಪುರುಷ ಡಾಕ್ಟರ್ ಪುರುಷೋತ್ತಮ್ ಅಂತ.
ಡಾಕ್ಟರ್ ಪುರುಷೋತ್ತಮ್.
ಅಲ್ಲ, ಹಾಂ ಹೇಳಬೇಕು.
ಓಕೆ, ನೀವು ಇಲ್ಲಿಗೆ ಹೇಗೆ ಬಂದ್ರಿ? ನೀವು ಡಾಕ್ಟ್ರಾ? ನೀವು ಎಮ್ ಬಿ ಬಿ ಎಸ್ಸಾ?
ಹ್ಞೂ ಹ್ಞೂ ಎಮ್ ಬಿ ಬಿ ಎಸ್ ಇಲ್ಲೇ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ.
ಹಾಂ, ಏನು ಓದಿರೋದು ನೀವು? ಎಲ್ಲಿ? ಮತ್ತೆ ಇಲ್ಲಿ ಭಿಕ್ಷುಕರ ಕೇಂದ್ರಕ್ಕೆ ಯಾಕೆ ಬಂದ್ರಿ ನೀವು? ಯಾರು ಕರ್ಕೊಂಡು ಬಂದವ್ರು ಯಾರು ನಿಮ್ಮನ್ನ?
ಆವತ್ತು ಬ್ಯಾಂಕ್ಗೆ ಹೋಗಿದ್ದೆ.
ಬ್ಯಾಂಕ್ ಹೋಗಿದ್ರಿ? ಹಾಂ,
ಬ್ಯಾಂಕಲ್ಲಿ ಡ್ರಾ ಮಾಡೋಕ್ಕೆ ಇದು ಓಪನ್ ಆಗಿರಲಿಲ್ಲ.
ಓಕೆ, ದುಡ್ಡು ಡ್ರಾ ಮಾಡೋದಕ್ಕೆ. ಹಾಂ
ವಾಪಸ್ ಹಾಕಿ ಬ ಬರ್ತಾಯಿದ್ದೆ.
ಹಾಂ,
ಅವತ್ತು ಸ್ಟಾಫ್
ಏನಾಯ್ತು ಅವತ್ತು?
ಅವತ್ತು ಕರ್ಕೊಂಬಂದರು.
ದುಡ್ಡು ಡ್ರಾ ಮಾಡ್ಕೊಂಡು ಬರ್ಬೇಕಾದ್ರೆ ಕರ್ಕೊಂಡು ಬಂದ್ಬಿಟ್ರಾ? ನೀವು ಡಾಕ್ಟ್ರು ಅಲ್ವಾ, ಹೆಂಗೆ ಕರ್ಕೊಂಡು ಬರ್ತಾರೆ ಡಾಕ್ಟ್ರೇ? ನೋಡಿ ಇವರೆಲ್ಲ ನೋಡಿ ವೈಟ್ ಕೋಟ್ ಹಾಕೊಂಡು ಎಷ್ಟು ಚೆನ್ನಾಗಿದ್ದಾರೆ. ಹಾಂ,
ಅವರು ಪತ್ರಿಕಾಕರ್ತರು ತಮ್ಮ ಪ್ರಶ್ನೆ ಕೇಳ್ತಾರ, ಏನು ಸಂಕೋಚ ಬೇಡ.
ಹ್ಞೂ ಇಲ್ಲ
ಹಾ ಹಾ ಇದ್ದುದ್ದು.
ಇರೋದು ನಿಜ ಹೇಳಿ ಡಾಕ್ಟ್ರೇ, ಇರೋದು ಹೇಳಿ.
ಹಾ, ನೀವು ಒಳ್ಳೆಯವರು. ಹಾ ಹಾ ಹಾ.
ಸುಮ್ಮನೆ ದುಡ್ಡು ಡ್ರಾ ಮಾಡ್ಕೊಂಬಂದ್ರೆ ಯಾರೂ ಬರಲ್ಲ. ಈಗ ನಾನು ಸಾವಿರಾರು ಸಲ ಮಾಡಿದ್ದೀನಿ.
ಇಲ್ಲ ಇಲ್ಲ, ಡ್ರಾ ಮಾಡೋಕ್ಕಾಗ್ತಿರ್ಲಿಲ್ಲ.
ಇಟ್ಸ್.
ಅದು ಮೈಸೂರಿನ ಜ್ಯೋತಿನಗರದಲ್ಲಿರುವಂಥ ನಿರಾಶ್ರಿತರ ಕೇಂದ್ರ. ಅಂದರೆ ಭಿಕ್ಷುಕರನ್ನ ಹಿಡ್ಕೊಂಡು ಬಂದ ನಂತರ ಅವ್ರು ನಿರಾಶ್ರಿತ ಕೇಂದ್ರಕ್ಕೆ ಅವರು ಬರ್ತಾರೆ. ಇಲ್ಲಿ ನೂರಾರು ಜನ ಇದ್ದಾರೆ. ಭಿಕ್ಷುಕರನ್ನ ಸ್ವಾವಲಂಬಿಗಳನ್ನಾಗಿಸಲು ಸರ್ಕಾರದ ಒಂದು ದಿಟ್ಟ ಹೆಜ್ಜೆ. karnataka ಸರ್ karnataka ರಾಜ್ಯವನ್ನು ಭಿಕ್ಷಾಟನೆ ಮುಕ್ತ ರಾಜ್ಯವನ್ನಾಗಿಸಲು ನಾಗರಿಕರು ಸಹಕರಿಸಿ ಭಿಕ್ಷುಕರನ್ನು ಕಂಡ ಕೂಡಲೇ ಈ ಕೆಳಕಂಡ ಟೋಲ್ ಫ್ರೀ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡಿ. ಟೋಲ್ ಫ್ರೀ ಸಂಖ್ಯೆ one zero five eight one, ಸಹಾಯವಾಣಿ ಸಂಖ್ಯೆ nine four eight two three double zero four double zero. ಪ್ರಕಟಣೆ ಕೇಂದ್ರ ಪರಿಹಾರ ಸಮಿತಿಯ ಸಮಾಜ ಕಲ್ಯಾಣ ಇಲಾಖೆ, ಬೆಂಗಳೂರು. ಸೊ ನಿಮ್ಮ ಎಲ್ಲರೂ ದೇವಸ್ಥಾನಗಳಲ್ಲಿ, ಫುಟ್ಪಾತ್ಗಳಲ್ಲಿ, ಸರ್ಕಲ್ಗಳಲ್ಲಿ, ಸಿಗ್ನಲ್ಗಳಲ್ಲಿ ಅಥವಾ ಇನ್ನೆಲ್ಲ ಒಂದು ಕಡೆ ಭಿಕ್ಷುಕರನ್ನ ಕಂಡು ಬಂದ ಕೂಡಲೇ ಈ ನಂಬರ್ಗೆ ನೀವು ಕಾಲ್ ಮಾಡಿ. ಭಿಕ್ಷುರ ಪುನರ್ವಸತಿ ಕೇಂದ್ರದವರು ಒಂದು ಟೀಮನ್ನು ಕರ್ಕೊಂಡು ಬಂದು ಅವರನ್ನು ಇಲ್ಲಿಗೆ ಕರ್ಕೊಂಡು ಕರ್ಕೊಂಡು ಬರ್ತಾರೆ. ಈ ನಿರಾಶ್ರಿತ ಕೇಂದ್ರದಲ್ಲಿ ಅವ್ರನ್ನ ಇಟ್ಕೊಂಡು ಅವ್ರನ್ನ ಒಳ್ಳೆ ಮನುಷ್ಯರನ್ನಾಗಿ ರೂಪಿಸಿ ಮತ್ತೆ ಅವರ ಸಮಾಜಕ್ಕೆ ಕೊಡುಗೆಯಾಗಿ ಕೊಡುವಂಥ ಕೆಲಸನೂ ಕೂಡ ಅವರು ಮಾಡ್ತಾ ಇರುವಂಥದ್ದು. ಭಿಕ್ಷುಕರಿಗೆ ನಾವು ಹಣ ಕೊಟ್ಟು ಮಾತ್ರಕ್ಕೆ ನಾವು ಕರ್ಮ ಕಳ್ಕೊಂಡ್ವಿ ಅನ್ನೋದಲ್ಲ, ಅಲ್ಲಿಂದ ನಿಮ್ಮ ಕರ್ಮ ಶುರುವಾಗುತ್ತೆ. ಯಾಕೆಂದರೆ ನೀವು ಆಲ್ರೆಡಿ ಅವರಿಗೆ ಹಣವನ್ನು ಕೊಡ್ತಾ ಇದ್ದೀರಾ. ನಾವು ಕಟ್ಟುವಂಥ ಟ್ಯಾಕ್ಸ್ ಏನಿದೆ, ಪಂಚಾಯತಿಯಿಂದ ಹಿಡಿದು ಕಾರ್ಪೊರೇಷನ್ವರೆಗೂ ಕೂಡ ಮೂರು ಪರ್ಸೆಂಟು ಭಿಕ್ಷುಕರ ಕರ ಅಂತ ಕಲೆಕ್ಟ್ ಆಗುತ್ತೆ. ಆ ಭಿಕ್ಷುಕರ ಏನು ಹಣ ಇದೆ, ಆ ಟ್ಯಾಕ್ಸು, ಆ ಹಣದಲ್ಲಿ ಈ ಒಂದು ಕೇಂದ್ರಗಳು ನಡೀತಾ ಇರುತ್ತೆ. ಆ ಹಣ ಆಲ್ರೆಡಿ ಇರೋದ್ರಿಂದ ನೀವೇನು ಸಪ್ರೇಟ್ ಕೊಡುವಂಥ ಅವಶ್ಯಕತೆ ಇಲ್ಲ. ಮನೆಯಿಂದ ಬೇಡ ಅಂತ ಬಿಸಾಕದಂಥ ಎಷ್ಟೋ ಜನರು ಕೂಡ ಬೀದಿಲಿ ಬಿದ್ದಿದ್ದಾರೆ. ಮಕ್ಕಳನ್ನ ತಂದೆ ತಾಯಿಗಳೇ ಬೇಡ ಅಂತ ಬಿಸಾಕಿ ಹೋಗಿರ್ತಾರೆ. ಅಂಥವರೆಲ್ಲರೂ ಕೂಡ ನೀವು ಕಂಡು ಕೂಡಲೇ ಒಂದು ಫೋನ್ ಮಾಡಿ. Toll free number one zero five eight ಒನ್ಗೆ ನೀವು ಕಾಲ್ ಮಾಡಿದ್ರೆ ಈ ಟೀಮ್ ಅವರು ಬಂದು ಅವ್ರನ್ನ ಕರ್ಕೊಂಡು ಬರ್ತಾರೆ. ಅವ್ರಿಗೆ ಆರೋಗ್ಯ ನೋಡ್ಕೊಳ್ಳೋದಕ್ಕೆ ಡಾಕ್ಟ್ರುಗಳು ಇದ್ದರೆ, ಒಳ್ಳೆ ಊಟ ಕೂಡ ಅವ್ರಿಗೆ ಕೊಡ್ತಿದ್ದಾರೆ, ಒಳ್ಳೆ ಪರಿಸರನೂ ಕೂಡ ಇಲ್ಲಿದೆ. ಹಾಗೇ ಎಕ್ಸಸೈಸು, ಜಿಮ್ಮು, ಯೋಗಾಸನ ಪ್ರತಿಯೊಂದು ಕೂಡ ಮಾಡಿ ಅವ್ರನ್ನ ಒಳ್ಳೆ ಮನುಷ್ಯರನ್ನಾಗಿ ರೂಪಿಸ್ತಾರೆ. ದೇಶದ ಆಸ್ತಿಯಾಗಿ ಕೂಡ ಅವರು ಮಾಡ್ತಾ ಇರುವಂಥದ್ದು. ಈ ಒಂದು ಟೀಮ್ಗೂ ಕೂಡ ಒಂದು ಆಲ್ the ಬೆಸ್ಟನ್ನು ಹೇಳ್ತಾ ಇದ್ದೀನಿ. ಆ ಟೀಮ್ಗೆ ಒಂದು ಥ್ಯಾಂಕ್ಸನ್ನು ಕೂಡ ಹೇಳ್ತಾ ಇದ್ದೀನಿ, ಈ ಒಂದು ಇನಿಷಿಯಲೈಸ್ನ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು. ಭಿಕ್ಷುಕರನ್ನ ಸ್ವಾವಲಂಬಿಗಳನ್ನಾಗಿಸಲು ಕರ್ನ ಸರ್ಕಾರದ ಒಂದು ದಿಟ್ಟ ಹೆಜ್ಜೆ, ಅದು ನಿಮ್ಮದೇ ಮೊದಲ ಹೆಜ್ಜೆ ಆಗಲಿ.
ಇದು wrightnews.